Sirsi Siddapura ಕ್ಷೇತ್ರದ ಶಾಸಕನಾಗಿ 2 ವರ್ಷ ಪೂರೈಸಿದ್ದು, ಈ ಅವಧಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿಗಾಗಿ 382 ಕೋಟಿ ರೂಪಾಯಿಗಳ ಕಾಮಗಾರಿಗಳನ್ನು ತರಲಾಗಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ನಗರದ ಶಾಸಕರ ಕಾರ್ಯಾಲಯದಲ್ಲಿ ಶುಕ್ರವಾರ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಾಸಕನಾಗಿ ಆಯ್ಕೆಯಾದ ಬಳಿಕ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಹಕಾರದಿಂದ ಉತ್ತಮವಾಗಿ ಅಭಿವೃದ್ಧಿ ಮಾಡಲಾಗುತ್ತಿದೆ. ಇಲ್ಲಿನ ಜ್ವಲಂತ ಸಮಸ್ಯೆಗಳನ್ನು ಅಧಿವೇಶನದಲ್ಲಿ ಪ್ರಸ್ತಾಪಿಸಿ ಅದನ್ನು ಸರಿಪಡಿಸುವ ಕೆಲಸವನ್ನೂ ಮಾಡಲಾಗಿದೆ ಎಂದ ಅವರು, ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ನೀಡಲಾಗಿದೆ. ವಿವಿಧ ಇಲಾಖೆಗಳ ಅಡಿಯಲ್ಲಿ ಗ್ರಾಮೀಣ, ನಗರ ಭಾಗದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. 2023-24ನೇ ಸಾಲಿನಲ್ಲಿ ವಿವಿಧ ಇಲಾಖೆಗಳಿಗೆ 221 ಕೋಟಿ ರೂಪಾಯಿಗಳ ಹಾಗೂ 2024-25ನೇ ಸಾಲಿನ 161 ಕೋಟಿ ರುಗಳ ಅನುದಾನ ತರಲಾಗಿದೆ ಎಂದು ಹೇಳಿದರು.
ಸಂಸದರಾಗಿರ್ತಕ್ಕಂಥ ಶ್ರೀಯುತ ಅನಂತಕುಮಾರ್ ಹೆಗಡೆ ಅವರು ಕೂಡ ನಾನು ಈ ಸಂದರ್ಭ ಅಭಿನಂದನೆ ಬಯಸ್ತೀನಿ. ಅಂಥ ಒಂದು ರಾಷ್ಟ್ರೀಯ ಕುಮಟಾದಿಂದ sirsi, sirsiಯಿಂದ ಇದು ಆಲೂರು ಮೇಲೆ ಮುಂದೆ ಹೋಗ್ತಕ್ಕಂಥ ದಾರಿ ಅದು. ಅದನ್ನು ಈಗ ಅವ್ರು ಒಂದ್ಸರಿ DC ಅವರು ಮೀಟಿಂಗಲ್ಲಿ ಕೇಳಿದವಾಗ ಕೆಲವರೆಲ್ಲ ಅಪೋಸ್ ಮಾಡಿದ್ರು. ಅಪೋಸ್ ಅಂದರೆ ಬಂದ್ ಮಾಡೋದು ಬೇಡ, ವೆಹಿಕಲ್ ಹೋಗಿ ಮಾಡ್ಬೇಕಂತಂದು. ನಾನು ಘಟ್ಟದ ಮೇಲ್ಗಡೆ ನಾವು ಕೆಲಸದ ಮಾಹಿತಿ ಸ್ವಲ್ಪ ಅಲ್ಪ ಸ್ವಲ್ಪ ನೋಡಿದ್ವಿ ಮಾಹಿತಿ ಅದು ಇರೋದ್ರಿಂದ ನಾವು ಹೇಳಿಲ್ಲ, ಮೇಡಮ್ ನೀವು ಬೇಕಾದ್ರೆ ಅವಕಾಶ ಕೊಡಿ, ಟೈಮ್ ಬಾಂಡ್ ಹಾಕಿಕೊಟ್ಟು ಅಲ್ಲಿ ಕೆಲಸ ಮುಗಿಸಿ ಅಂತ ಹೇಳಿದಾಗ DC ಅವರು ಹೇಳಿದರು, ಮಂತ್ರಿಗಳು ಅದು ಒಪ್ಕೊಂಡು ಅವಕಾಶ ಕೊಟ್ಟರು. ಅವಕಾಶ ಕೊಟ್ಟರು ಕೂಡ ಅದು ಸರಿಯಾದ ರೀತಿಯಲ್ಲಿ ಆಗಿಲ್ಲ ಅಂತಂದರೆ, ಅದು ನಿಭಾಯಿಸಿಲ್ಲ ಅಂತಂದರೆ ಕಾಂಟ್ರಾಕ್ಟ್ರು ತಪ್ಪು. ಅದಕ್ಕೆ ನಂಗೆ ಲಾಸ್ಟ್ ಟೈಮ್ ಒಂದು ಹೇಳಿದರು, ಮಳೆಗಾಲದ ಟೈಮಿಗೆ ಇದು ನೀಲಗಿರಿ ರಸ್ತೆಯಲ್ಲಿ ಒಬ್ಬ ಮಲ್ಕೊಂಡು ಶಾಸಕರ ರಸ್ತೆ ಹೇಗಿದೆ ನೋಡಿ ಅಂತಂದು ಒಳ್ಳೆ ಸ್ಟೈಲ್ ಮಾಡಿ ತೋರಿಸಿದ ನಾವು. ಆ ಸ್ಟೈಲ್ ಮಾಡಿ ತೋರಿಸಿದ ಇದು ಯಾವ ಹೆದ್ದಾರಿ ಬರುತ್ತೆ ಅನ್ನೋಂಥ ಕಲ್ಪನೆ ಅವ್ರಿಗೆ ಇದೆಯಲ್ಲ ಗೊತ್ತಿಲ್ಲ. ಶಿಕ್ಷಣ ಓದಿರ್ತಾರೆ. ಈಗ ಶಿಕ್ಷಣ ಓದಿದಾಗ ಬರೀ ಇನ್ನೊಬ್ಬರ ಟೀಕೆ ಮಾಡೋದಕ್ಕೆ ಶಿಕ್ಷಣ ಓದುವಂಥದ್ದಲ್ಲ, ಅದು ಸರಿಯಾದ ರೀತಿ ಅರ್ಥ ಮಾಡ್ಕೊಳ್ಳಿ ಯಾವ ಹೆಟ್ಟಲಿದೆ ಅಂತ. ಈಗ ನಾನು ಹೇಳ್ಬೋದು, ಈಗ ಕಾಂಗ್ರೆಸ್ ಅವ್ರಿಗೆ ಹೇಳ್ಬೋದು, ಸೊ MP ಇದ್ರಾಗ ಅವ್ರ ಜವಾಬ್ದಾರಿ ಅಂತ ಹೇಳ್ಬೋದು ನಾನು. ಅಲ್ಲ, ಅದು ಒಬ್ಬ ಚುನಾಯಿತ ಸದಸ್ಯನಾದಾಗ ಏನಿದೆ, ಅದು ಒಳಗಡೆ ಏನಿರುತ್ತೆ, ಎಷ್ಟು ಕೆಲಸ ಮಾಡುವಾಗ ಎಷ್ಟು ತೊಂದರೆ ಇರುತ್ತೆ ಅನ್ನೋದನ್ನ ಅರ್ಥ ಮಾಡ್ಬೇಕಾಗತ್ತೆ, ನೋಡ್ಬೇಕಾಗತ್ತೆ.
ಅರಣ್ಯ ಅತಿಕ್ರಮಣದಾರರ ಸಮಸ್ಯೆ, ಕಸ್ತೂರಿ ರಂಗನ್ ವರದಿ ಹೀಗೆ ವಿವಿಧ ಸಮಸ್ಯೆಗಳನ್ನು ಬಗೆಹರಿಸಲು ರಾಜ್ಯ ಸರ್ಕಾರದಿಂದ ಅಗತ್ಯ ಪ್ರಸ್ತಾವನೆ ಕೇಂದ್ರಕ್ಕೆ ಕಳಿಸಲಾಗಿದೆ. ಅಲ್ಲಿ ಸ್ಥಳೀಯ ಸಂಸದರು ಪ್ರಯತ್ನ ನಡೆಸಿ ಜನಪರ ಆದೇಶ ಬರುವಂತೆ ಮಾಡಬೇಕಿದೆ ಎಂದ ಅವರು, 2023-24ನೇ ಸಾಲಿನಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ ನೀಡಿದ ಅನುದಾನಗಳ ಕುರಿತು ಮಾಹಿತಿಯನ್ನು ನೀಡಿದರು.
ಈ ಕ್ಷೇತ್ರದ ಹಿರಿಯರ ಆಶೀರ್ವಾದ, ಯುವಕರ ಎಲ್ಲರ ಸಹಕಾರದೊಂದಿಗೆ ಶಾಸಕನಾಗಿ 2 ವರ್ಷ ಆಗಿ ಒಂದು 10-20 ದಿವಸ ಆಯಿತು. ಈ 2 ವರ್ಷದಲ್ಲಿ ಜನಗಳು ಕೊಟ್ಟಿರ್ತಕ್ಕಂಥ ಅವಕಾಶ ಮತ್ತು ಸರ್ಕಾರದಲ್ಲೂ ಕೂಡ ನನ್ನ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಅನುದಾನವನ್ನು ನೀಡುವಲ್ಲಿ ಮತ್ತು ನನ್ನ ಕ್ಷೇತ್ರದ ಮತ್ತು ಜಿಲ್ಲೆಯ ಅನೇಕ ವಿಚಾರಗಳ ಸಮಸ್ಯೆಗಳು ಇದಾವೋ ಅವುಗಳನ್ನು ವಿಧಾನಸಭೆಯಲ್ಲಿ ಅಧಿವೇಶನದಲ್ಲಿ ಕೂಡ ಧ್ವನಿಯನ್ನು ಎತ್ತುವುದರ ಮುಖಾಂತರ ಸರ್ಕಾರದ ಗಮನಕ್ಕೆ ತಂದು ಅಲ್ಲೂ ಕೂಡ ನ್ಯಾಯವನ್ನು ಕೊಡಿ ಅನ್ನುವಂಥ ವಿಚಾರವನ್ನು ಹಲವಾರು ಬೇಡಿಕೆಗಳನ್ನು ಇಟ್ಟಿರುವಂಥದ್ದನ್ನು ತಮ್ಮ ಗಮನಕ್ಕೆ ತರಕ್ಕೆ ಬಯಸ್ತೇನೆ. ನಾನು ಶಾಸಕರಾದ ನಂತರದಲ್ಲಿ ಮೊದಲನೇದಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿರುವಂಥದ್ದು. ನನ್ನ ಕ್ಷೇತ್ರದ ಪ್ರವಾಸದಲ್ಲಿದ್ದಂಥ ಸಂದರ್ಭದಲ್ಲಿ ಎಲ್ಲೇ ಹೋದರೂ ಕೂಡ, ಗ್ರಾಮೀಣ ಇರ್ಬೋದು, ನಗರ ಇರ್ಬೋದು, ಎಲ್ಲಿ ಅಂಗನವಾಡಿ ಎಲ್ಲಿದ್ದಾವೋ, ಶಾಲೆಗಳು ಎಲ್ಲಿದ್ದಾವೋ, ಹೈಸ್ಕೂಲ್ ಎಲ್ಲಿದೆಯೋ, ಕಾಲೇಜಲ್ಲಿ ಇದೆಯೋ ಅಲ್ಲಿ ಹೋಗಿ ಅಲ್ಲಿಯ ಮೂಲಭೂತ ಸೌಕರ್ಯಗಳಿರ್ಬೋದು, ಶಾಲೆಯ ಅಥವಾ ಹೈಸ್ಕೂಲಿನ ಕಾಲೇಜಿನ ಸ್ಥಿತಿಗತಿ ಏನಿದೆಯೋ, ಅಲ್ಲಿ ಬೇಕಾದ ಮೂಲಭೂತ ಸೌಕರ್ಯಗಳಿಗೆ ಏನು ಬೇಕಾಗಿರ್ತಕ್ಕಂಥ ಹಣ ಏನಿದೆಯೋ ಆ ಹಣವನ್ನು ತಕ್ಕ ಮಟ್ಟಿಗೆ ಕೊಡೋದ್ರ ಮುಖಾಂತರ ಎಲ್ಲವೂ ಕೂಡ ಶಿಕ್ಷಣಕ್ಕೆ ತೊಂದರೆ ಆಗಬಾರ್ದು ಅನ್ನೋಂಥ ದೃಷ್ಟಿಯಲ್ಲಿ ಇಡೀ ನನ್ನ ಕ್ಷೇತ್ರದಲ್ಲಿ ಇನ್ನೂ ಅನೇಕ ಶಾಲೆಗಳಿದೆ, ಹೋಗೋದು ಎಲ್ಲದೂ ಆಗಿದೆ ಅಂತಲ್ಲ.
2024-25ನೇ ಸಾಲಿನಲ್ಲಿ ಲೋಕೋಪಯೋಗಿ ಇಲಾಖೆ ರಸ್ತೆ ಕಾಮಗಾರಿ, ಗ್ರಾಮೀಣ ರಸ್ತೆ ಅಭಿವೃದ್ಧಿ, ಮಲೆನಾಡು ಪ್ರದೇಶಾಭಿವೃದ್ಧಿ ಮಂಡಳಿ ಅನುದಾನ, ಲೋಕೋಪಯೋಗಿ ಇಲಾಖೆಯ ಕಾಲುಸಂಕ, ಎಸ್ಸಿಪಿ ಹೀಗೆ ವಿವಿಧ ಇಲಾಖೆಗಳ ಅಭಿವೃದ್ಧಿ ಹಾಗೂ ಕಾಮಗಾರಿಗಳ ಅನುದಾನದ ಕುರಿತು ಹಾಗೂ ಶಾಸಕರ ಪ್ರದೇಶಾಭಿವೃದ್ಧಿ ಯೋಜನೆ, ಕರ್ನಾಟಕ ನೀರಾವರಿ ನಿಗಮದ ಸೇತುವೆ, ವಿವೇಕ ಕೊಠಡಿ ಯೋಜನೆಯಡಿ 20 ರೂಮ್, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಹುಲೇಕಲ್ ಇದರ ಹೊಸ ಕಟ್ಟಡ ಕಾಮಗಾರಿ ಸೇರಿದಂತೆ ಒಟ್ಟು 161 ಕೋಟಿ ರೂಪಾಯಿ ಮಂಜೂರಾಗಿದೆ ಎಂದು ಮಾಹಿತಿಯನ್ನು ನೀಡಿದರು.
ಈಗಾಗಲೇ ಘೋಷಣೆ ಮಾಡಿರ್ತಕ್ಕಂಥ 5 ಪಂಚ ಗ್ಯಾರಂಟಿಯನ್ನು ಸರಿಯಾದ ರೀತಿಯಲ್ಲಿ ಇಡೀ ರಾಜ್ಯದಲ್ಲಿ ಕೂಡ ಅದರ ಉಪಯೋಗವನ್ನು 1 ಕೋಟಿ 20 ಲಕ್ಷಕ್ಕೂ ಹೆಚ್ಚು ತಾಯಂದಿರು ಪ್ರತಿ ತಿಂಗಳು 2,000 ರೂಪಾಯಿನ ತಗೊಳ್ಳುವಂಥದ್ದಿರ್ಬೋದು. ಬಸ್ಸು ತಾಯಂದಿರು ಅದು ಫ್ರೀಯಾಗಿ ಉಚಿತವಾದಂಥ ಸೇವೆಯನ್ನು ಪಡೆದಿರುವಂಥದ್ದಿರ್ಬೋದು. 200 ಯೂನಿಟ್ ವಿದ್ಯುತ್ತನ್ನು ಉಚಿತವಾಗಿ ಪಡೆದಂಥದ್ದಿರ್ಬೋದು. 10 ಕೆಜಿ ಅಕ್ಕಿಯನ್ನು ತಗೊಳ್ಳುವಂಥದ್ದಿರ್ಬೋದು. ಇನ್ನು ಯಾರ ಮಕ್ಕಳು ಡಿಪ್ಲೊಮಾ ಆದಂಥ ಮಕ್ಕಳಿಗೆ 2 ವರ್ಷದವರೆಗಿನ 1,500 ಮತ್ತು ಡಿಗ್ರಿ ಆದಂಥ ಮಕ್ಕಳಿಗೆ ಪ್ರತಿ ತಿಂಗಳ 3,000 ರೂಪಾಯಿಯನ್ನು 2 ವರ್ಷದವರೆಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಏನಿತ್ತು, ಇವೆಲ್ಲವೂ ಕೂಡ ಬಹಳ ಚೆನ್ನಾಗಿ ಇಡೀ ರಾಜ್ಯದ ಜನ ತಗೊಳ್ಳೋದ್ರ ಮುಖಾಂತರ ನಮ್ಮ ಕ್ಷೇತ್ರಕ್ಕೂ ಕೂಡ ಯಾವುದೇ ರೀತಿಯ ಹಣದ ತೊಂದರೆ ಆಗದ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಇರಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಬಯಸ್ತೀನಿ.
ನಗರದಲ್ಲಿನ ಜಲಮಂಡಳ ಕಾಮಗಾರಿಯ ಕೆಲಸಗಳಿಂದ ಹಾಳಾಗಿರುವ ರಸ್ತೆಯನ್ನ ಅವರೇ ಸರಿಪಡಿಸಲು ತಿಳಿಸಿದರು. ಅಶ್ವಿನಿ ಸರ್ಕಲ್ನಿಂದ ಕೆಂಡ ಮಹಾಸತಿ ದೇವಸ್ಥಾನದವರೆಗಿನ ರಸ್ತೆ ಅಗಲೀಕರಣ ವಿಷಯ ನ್ಯಾಯಾಲಯದಲ್ಲಿದ್ದು, ಅದರ ತೀರ್ಪಿನಂತೆ ಕ್ರಮ ವಹಿಸಲಾಗುವುದು. ಪೈಪ್ ಕಳ್ಳತನ ಪ್ರಕರಣ ಸಂಬಂಧಿಸಿದಂತೆ ತನಿಖೆ ಪ್ರಗತಿಯಲ್ಲಿದ್ದು, ತಪ್ಪಿತಸ್ಥರ ಮೇಲೆ ಕ್ರಮ ವಹಿಸಲಾಗುವುದು. ಅದೇ ರೀತಿ ಸಿದ್ದಾಪುರದ ಕುಡಿಯುವ ನೀರು, ಕಾನಸೂರು ವಿದ್ಯುತ್ ಉಪಕೇಂದ್ರದ ಕಾಮಗಾರಿ ಶೀಘ್ರವೇ ಆರಂಭವಾಗಲಿದೆ ಎಂದು ಭೀಮಣ್ಣ ನಾಯ್ಕ ಉತ್ತರಿಸಿದರು.
ಮೊದಲನೇ ಹಂತದಲ್ಲಿ ಸಾಕಷ್ಟು ಹಣವನ್ನು ಕೂಡ ಕೊಟ್ಟಿದ್ದೀನಿ ನಾನು. ಮತ್ತು ಕೂಡ ಹಣವನ್ನು ಕೊಡೋದ್ರ ಮುಖಾಂತರ ಗ್ರಾಮೀಣ ಭಾಗದಲ್ಲಿ ಬಹಳಷ್ಟು ಕಡೆ ಒಂದು ಗಾಡಿನೂ ಹೋಗೋಕ್ಕೆ ದಾರಿ ಇಲ್ಲ, ಸೈಕಲ್ ಅಥವಾ ವೆಹಿಕಲ್ ಹೋಗೋಕ್ಕೆ ಇಲ್ಲದೇ ಇರ್ತಕ್ಕಂಥ ರಸ್ತೆಗಳನ್ನು, ಗ್ರಾಮೀಣ ರಸ್ತೆಗಳನ್ನು ಅಲ್ಲಿ ಈಗಾಗಲೇ ಎಲ್ಲ ಕಡೆ ಫಾರ್ಮೇಷನ್ ಮಾಡಿ ಈಗ ಅಲ್ಲಿ ಓಡಾಡೋಕ್ಕೆ ಏನು ತೊಂದರೆ ಇರೋ ರೀತಿಯಲ್ಲಿ ನಾವು ಮಾಡಿದ್ವಿ ನಾವು. ಇನ್ನು ಅನೇಕ ಕಡೆ ಈಗಾಗಲೇ ಡಾಂಬರೀಕರಣವನ್ನು ಕೂಡ ನಾನು ಮಾಡಿದ್ವಿ. ಡಾಂಬರೀಕರಣ ಮತ್ತು CC ರಸ್ತೆಯನ್ನು ಕೂಡ ಮಾಡಿದ್ವಿ ನಾವು. ಇನ್ನು ನಗರ ಮಟ್ಟದಲ್ಲಿ ಕೂಡ ಸಾಕಷ್ಟು ರಸ್ತೆಗಳನ್ನು ಮಾಡುವಂತಿದೆ. ಅದು ಮುಂದಿನ ದಿವಸದಲ್ಲಿ ಮಾಡ್ತೀನಿ ಅನ್ನೋ ಮಾತು ಕೂಡ ಹೇಳಕ್ಕೆ ಬಯಸ್ತೀನಿ ನಾನು. ಇನ್ನೊಂದು ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ಸಮಸ್ಯೆಯಾಗಿರುವಂತಹದ್ದು ಗ್ರಾಮೀಣ ಭಾಗದಲ್ಲಿ ಅತಿಕ್ರಮಣ. ಅತಿಕ್ರಮಣವನ್ನು ಕೂಡ ನಾನು ವಿಧಾನಸಭೆಯಲ್ಲಿ ಪ್ರಸ್ತಾಪವನ್ನು ಮಾಡಿ 2-3 ವಿಧಾನಸಭೆಯಲ್ಲಿ ಅಧಿವೇಶನದಲ್ಲಿ ನಾನು ಪ್ರಸ್ತಾಪವನ್ನು ಮಾಡಿದ್ದೆ. ಮೊದಲನೇ ಅಧಿವೇಶನ ಬೆಂಗಳೂರಲ್ಲಿ, ಎರಡನೇ ಅಧಿವೇಶನ ನಾವು ಬೆಳಗಾವಿಯಲ್ಲಿ, ಮತ್ತೆ ಬೆಂಗಳೂರಲ್ಲಿ ಅಧಿವೇಶನದಲ್ಲಿ ಪ್ರಸ್ತಾಪನೆ ಮಾಡೋದ್ರ ಮುಖಾಂತರ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಸದನ ಸಮಿತಿಯನ್ನು ಮಾಡಿ ಆ ಚರ್ಚೆಯನ್ನು ಮಾಡಿ ನಂತರ ಮಾನ್ಯ ಅರಣ್ಯ ಮಂತ್ರಿಗಳಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು ಸದನದಲ್ಲೇ ಅವರೇ ಘೋಷಣೆಯನ್ನು ಮಾಡಿದರು.
ಈ ವೇಳೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಪ್ರಮುಖರಾದ ದೀಪಕ್ ಹೆಗಡೆ ದೊಡ್ಡೂರು, ಎಸ್ಕೆ ಭಾಗವತ್, ಗೀತಾ ಶೆಟ್ಟಿ, ಪ್ರವೀಣ್ ಗೌಡ, ಜ್ಯೋತಿ ಗೌಡ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.